ನಮಸ್ಕಾರ. ಇವತ್ತು ನಾವು ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಕಥೆ ಬಗ್ಗೆ ಮಾತಾಡೋಣ. ಒಂದು ವ್ಯಾಪಾರಿ ಕಂಪನಿ ಒಂದು ಇಡೀ ದೇಶವನ್ನೇ ತನ್ನ ಕಂಟ್ರೋಲ್ಗೆ ತಗೊಂಡ ಕಥೆ, ಭಾರತಕ್ಕಾಗಿ ನಡೆದ ಆ ಮಹಾ ಆಟದ ಬಗ್ಗೆ.
ಒಂದು ಸಲ ಯೋಚನೆ ಮಾಡಿ, ಲಂಡನ್ನ ಯಾವುದೋ ಒಂದು ಸಣ್ಣ ಆಫೀಸ್, ಅಲ್ಲಿಂದ ಕೆಲಸ ಮಾಡ್ತಿದ್ದ ಒಂದು ಪ್ರೈವೇಟ್ ಕಂಪನಿ. ಅದು ಹೇಗೆ ಜಗತ್ತಿನ ಅತೀ ಶ್ರೀಮಂತ ಪ್ರದೇಶಗಳಲ್ಲಿ ಒಂದಾದ ಭಾರತವನ್ನ ತನ್ನ ವಶಕ್ಕೆ ತಗೊಳ್ತು? ಇದು ಬರೀ ವ್ಯಾಪಾರದ ಕಥೆಯಲ್ಲ, ಇದೊಂದು ಕಾರ್ಪೊರೇಟ್ ಕಂಪನಿ ಒಂದು ಸಾಮ್ರಾಜ್ಯವನ್ನೇ ಕಟ್ಟಿದ ಕಥೆ. ಸೊ ಇದು ಹೇಗೆ ಸಾಧ್ಯವಾಯ್ತು? ಬನ್ನಿ, ಈ ಕುತೂಹಲಕಾರಿ ಕಥೆಯನ್ನ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ.
ಸರಿ, ಮೊದ್ಲು ನಾವು ಒಂದು ವಿಷಯ ಅರ್ಥ ಮಾಡ್ಕೋಬೇಕು. ಯಾಕೆ ಎಲ್ರಿಗೂ ಭಾರತದ ಮೇಲೆ ಅಷ್ಟೊಂದು ಕಣ್ಣಿತ್ತು? ಯಾಕೆಂದ್ರೆ 17, 18ನೇ ಶತಮಾನದಲ್ಲಿ ಭಾರತ ಅಂದ್ರೆ ಇಡೀ ಜಗತ್ತಿಗೆ ಒಂದು ರೀತಿ ಚಿನ್ನದ ಗಣಿಯಾಗಿತ್ತು. ಯಾಕಂದ್ರೆ ಭಾರತ ನಿಜಕ್ಕೂ ಒಂದು ಸಂಪತ್ತಿನ ಕಣಜ. ಇಲ್ಲಿಂದ ರಫ್ತಾಗ್ತಿದ್ದ ಹತ್ತಿ ಬಟ್ಟೆ, ರೇಷ್ಮೆ, ಮಸಾಲೆ ಪದಾರ್ಥಗಳು, ಅಷ್ಟೇ ಅಲ್ಲ, ಸಿಡಿಮದ್ದು ಮಾಡೋಕ್ ಬೇಕಾದ ಸಾಲ್ಟ್ ಪೀಟ, ಇವೆಲ್ಲಕ್ಕೂ ಯುರೋಪ್ನಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇತ್ತು. ಇದನ್ನ ಹೀಗೆ ಅರ್ಥ ಮಾಡ್ಕೊಳ್ಳಿ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಏಷ್ಯಾದ ಒಟ್ಟು ವ್ಯಾಪಾರದಲ್ಲಿ 60% ಬರೀ ಒಂದೇ ಒಂದು ಪ್ರಾಂತ್ಯ, ಅಂದ್ರೆ ಬಂಗಾಳದಿಂದ ಬರ್ತಿತ್ತು. ಇನ್ನು ಊಹಿಸ್ಕೊಳ್ಳಿ, ಬಂಗಾಳ ಎಷ್ಟು ಶ್ರೀಮಂತವಾಗಿತ್ತು ಅಂತ.
ಆದ್ರೆ ಭಾರತದ ಈ ಸಂಪತ್ತನ್ನ ಕಂಟ್ರೋಲ್ ಮಾಡ್ತಿದ್ದವರು ಯಾರು? ಒಂದು ಕಾಲದಲ್ಲಿ ತುಂಬಾನೇ ಶಕ್ತಿಶಾಲಿಯಾಗಿದ್ದ ಮೊಘಲ್ ಸಾಮ್ರಾಜ್ಯ. ಆದ್ರೆ ಆ ಸಾಮ್ರಾಜ್ಯ ನಿಧಾನವಾಗಿ ಕುಸಿಯೋಕೆ ಶುರುವಾಗಿತ್ತು.
1707ರಲ್ಲಿ ಮೊಘಲ್ ಸಾಮ್ರಾಜ್ಯದ ಕೊನೇ ಶಕ್ತಿಶಾಲಿ ಚಕ್ರವರ್ತಿ ಔರಂಗಜೇಬನ ಸಾವಾಗುತ್ತೆ. ಅಲ್ಲಿಂದ ಶುರುವಾಗುತ್ತೆ ನೋಡಿ ಸಾಮ್ರಾಜ್ಯದ ಪತನ. ಸಿಂಹಾಸನಕ್ಕಾಗಿ ಒಂದರ ಮೇಲೊಂದು ಯುದ್ಧಗಳು, ಒಬ್ಬರಾದ್ಮೇಲೊಬ್ರು ದುರ್ಬಲ ರಾಜರು ಬರ್ತಾರೆ. ಪರಿಸ್ಥಿತಿ ಎಷ್ಟರಮಟ್ಟಿಗೆ ಹದಗೆಟ್ಟಿತ್ತು ಅಂದ್ರೆ 1719ರಲ್ಲಿ ಒಂದೇ ವರ್ಷದಲ್ಲಿ 4 ಜನ ರಾಜರು ಬದಲಾಗ್ತಾರೆ. ಅಂದ್ರೆ ರಾಜಕೀಯವಾಗಿ ಎಷ್ಟು ಅಸ್ಥಿರತೆ ಇತ್ತು ಅಂತ ಯೋಚನೆ ಮಾಡಿ.
ಈ ದುರ್ಬಲತೆಯನ್ನೇ ವಿದೇಶಿ ಆಕ್ರಮಣಕಾರರು ಬಳಸ್ಕೊಂಡ್ರು. ಪರ್ಷಿಯಾದ ನಾದಿರ್ ಶಾ ದೆಹಲಿ ಮೇಲೆ ದಾಳಿ ಮಾಡಿ ಜಗತ್ಪ್ರಸಿದ್ಧ ನವಿಲು ಸಿಂಹಾಸನ ಮತ್ತೆ ಕೋಹಿನೂರ್ ವಜ್ರವನ್ನೆಲ್ಲ ಲೂಟಿ ಮಾಡ್ಕೊಂಡು ಹೋದ. ಇದು ಮೊಘಲ್ ಸಾಮ್ರಾಜ್ಯದ ಗೌರವಕ್ಕೆ ದೊಡ್ಡ ಪೆಟ್ಟು ಕೊಡ್ತು. ಅವರ ದೌರ್ಬಲ್ಯ ಇಡೀ ಜಗತ್ತಿಗೆ ಗೊತ್ತಾಯ್ತು.
ಸೊ ಇದ್ರಿಂದ ಏನಾಯ್ತು? ಪವರ್ ವ್ಯಾಕ್ಯೂಮ್ ಅಂಟಾರಲ್ಲ, ಅದು ಕ್ರಿಯೇಟ್ ಆಯ್ತು. ಅಂದ್ರೆ ಕೇಂದ್ರದಲ್ಲಿ ದೆಹಲಿಯ ಅಧಿಕಾರ ದುರ್ಬಲವಾದಾಗ ಆ ಖಾಲಿ ಜಾಗವನ್ನು ತುಂಬೋಕೆ ಎಲ್ಲರೂ ಮುಗಿಬಿದ್ರು. ಒಂದು ಕಡೆ ಮರಾಠರು, ಮೈಸೂರಿನ ಹೈದರಲಿ, ಟಿಪ್ಪು ತರಹದ ಪ್ರಾದೇಶಿಕ ಶಕ್ತಿಗಳು, ಇನ್ನೊಂದು ಕಡೆ ಈ ಯುರೋಪಿಯನ್ ವ್ಯಾಪಾರಿ ಕಂಪನಿಗಳು. ಹೀಗೆ ಒಂದು ದುರ್ಬಲ ಸಾಮ್ರಾಜ್ಯದ ಮೇಲೆ ಹಿಡಿತ ಸಾಧಿಸೋಕೆ ಒಂದು ದೊಡ್ಡ ರೇಸೇ ಶುರುವಾಯ್ತು. ಹಾಗಾದ್ರೆ ಈ ರೇಸ್ನಲ್ಲಿ ಇದ್ದ ಸ್ಪರ್ಧಿಗಳು ಯಾರ್ಯಾರು?
ಪೋರ್ಚುಗೀಸರು, ಡಚ್ಚರು, ಇಂಗ್ಲಿಷರು, ಫ್ರೆಂಚರು, ಹೀಗೆ ಹಲವಾರು ಯುರೋಪಿಯನ್ ದೇಶಗಳು ಭಾರತದ ಕರಾವಳಿಯಲ್ಲಿ ತಮ್ಮ ವ್ಯಾಪಾರ ಕೇಂದ್ರಗಳನ್ನ ಸ್ಥಾಪಿಸ್ಕೊಂಡಿದ್ವು. ಎಲ್ಲರಿಗೂ ಈ ಲಾಭದಾಯಕ ವ್ಯಾಪಾರದಲ್ಲಿ ತಮ್ಮ ಹಿಡಿತವನ್ನ ಜಾಸ್ತಿ ಮಾಡ್ಕೊಳ್ಳೋ ಆಸೆ ಇತ್ತು.
ಈ ರೇಸ್ನಲ್ಲಿ ಇಂಗ್ಲಿಷ್ ಮತ್ತು ಫ್ರೆಂಚ್ ಕಂಪನಿಗಳು ಮೇನ್ ಕಾಂಪಿಟೇಟರ್ಸ್ ಆಗಿದ್ವು. ಆದ್ರೆ ಇವೆರಡರ ನಡುವೆ ಒಂದು ದೊಡ್ಡ ವ್ಯತ್ಯಾಸ ಇತ್ತು. ಇಂಗ್ಲಿಷ್ ಕಂಪನಿ ಒಂದು ಪ್ರೈವೇಟ್ ಸಂಸ್ಥೆ, ಅವರ ಮುಖ್ಯ ಉದ್ದೇಶ ಲಾಭ ಮಾಡೋದು. ಸೊ ಅವರು ಫಾಸ್ಟಾಗಿ ನಿರ್ಧಾರ ತಗೊಳ್ತಿದ್ರು. ಆದ್ರೆ ಫ್ರೆಂಚ್ ಕಂಪನಿ ಫ್ರಾನ್ಸ್ ಸರ್ಕಾರದ ಕಂಟ್ರೋಲ್ನಲ್ಲಿತ್ತು. ಸೊ ಪ್ರತಿಯೊಂದಕ್ಕೂ ಸರ್ಕಾರದ ಪರ್ಮಿಷನ್ ಬೇಕಿತ್ತು. ತುಂಬಾ ಸ್ಲೋ ಪ್ರಾಸೆಸ್. ಈ ಚಿಕ್ಕ ವ್ಯತ್ಯಾಸವೇ ಮುಂದೆ ಅವರ ಸೋಲಿಗೆ ಒಂದು ಮುಖ್ಯ ಕಾರಣವಾಗುತ್ತೆ.
ಇವರಿಬ್ಬರ ನಡುವಿನ ಪೈಪೋಟಿ ನೇರ ಯುದ್ಧಕ್ಕಿಂತ ಹೆಚ್ಚಾಗಿ ಪರೋಕ್ಷ ಯುದ್ಧಗಳ ತರ ಇತ್ತು. ಅವರು ನಮ್ಮ ಸ್ಥಳೀಯ ರಾಜರ ಸಿಂಹಾಸನದ ಜಗಳಗಳಲ್ಲಿ ತಲೆ ಹಾಕ್ತಿದ್ರು. ಒಬ್ಬ ರಾಜನಿಗೆ ಇಂಗ್ಲಿಷರು ಸಪೋರ್ಟ್ ಮಾಡಿದ್ರೆ ಅವನ ಎದುರಾಳಿಗೆ ಫ್ರೆಂಚರು ಸಪೋರ್ಟ್ ಮಾಡ್ತಿದ್ರು. ದಕ್ಷಿಣ ಭಾರತದಲ್ಲಿ ನಡೆದ ಕರ್ನಾಟಕ ಯುದ್ಧಗಳು ಇದಕ್ಕೆ ಒಳ್ಳೆ ಉದಾಹರಣೆ.
ಸರಿ, ಈ ಪೈಪೋಟಿಯಲ್ಲಿ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ತನ್ನೆಲ್ಲಾ ಪ್ರತಿಸ್ಪರ್ಧಿಗಳನ್ನ ಹಿಂದಿಕ್ಕಿ ಕೇವಲ ವ್ಯಾಪಾರದಿಂದ ಆಡಳಿತದ ಕಡೆಗೆ ಹೇಗೆ ಹೆಜ್ಜೆ ಇಡ್ತು ಅನ್ನೋದನ್ನ ಈಗ ನೋಡೋಣ. ಆ ಕಾಲದ ಬಂಗಾಳದ ನವಾಬ್ ಅಲಿವರ್ದಿ ಖಾನ್ಗೆ ಈ ಯುರೋಪಿಯನ್ನರ ಬಗ್ಗೆ ಚೆನ್ನಾಗ್ ಗೊತ್ತಿತ್ತು. ಅವರು ಹೇಳಿದ ಈ ಮಾತು ತುಂಬಾನೇ ಫೇಮಸ್. ಈ ಯುರೋಪಿಯನ್ನರು ಜೇನುಗೂಡಿನ ತರಹ, ಸುಮ್ನೆ ಬಿಟ್ರೆ ಜೇನ್ತುಪ್ಪ ಕೊಡ್ತಾರೆ, ಆದ್ರೆ ಕೆಣಕಿದ್ರೆ ಕುಟುಕಿ ಸಾಯಿಸ್ತಾರೆ. ಇದು ಅವರ ನಿಜವಾದ ಸ್ವರೂಪವನ್ನೇ ತೋರ್ಸುತ್ತೆ ಅಲ್ವಾ? ಪ್ಲಾಸಿ ಕದನ ಇದು ಭಾರತದ ಇತಿಹಾಸವನ್ನೇ ಬದಲಾಯಿಸಿದ ಒಂದು ಘಟನೆ. ಆದ್ರೆ ಇದು ನಿಜವಾದ ಯುದ್ಧಕ್ಕಿಂತ ಹೆಚ್ಚಾಗಿ ಒಂದು ದೊಡ್ಡ ಪಿತೂರಿ. ಬ್ರಿಟಿಷರ ರಾಬರ್ಟ್ ಕ್ಲೈವ್ ತುಂಬಾನೇ ಚಾಣಾಕ್ಷ. ಅವನು ನವಾಬ್ ಸಿರಾಜುದ್ದೌಲನ ಸೇನಾಪತಿ ಮೀರ್ ಜಾಫರ್ನನ್ನೇ ತನ್ನ ಕಡೆಗೆ ಸೆಳೆದುಕೊಂಡ. ಅವನಿಗೆ ನವಾಬನ ಪಟ್ಟದ ಆಸೆ ತೋರ್ಸಿದ. ಯುದ್ಧ ಶುರುವಾದಾಗ ಮೀರ್ ಜಾಫರ್ನ ಸೈನ್ಯ ಯುದ್ಧನೇ ಮಾಡ್ಲಿಲ್ಲ, ಸುಮ್ನೆ ನಿಂತ್ಬಿಡ್ತು. ಸೊ ಇದು ತೋಳ್ಬಲದಿಂದ ಗೆದ್ದ ಯುದ್ಧ ಅಲ್ಲವೇ ಅಲ್ಲ, ಬದಲಿಗೆ ಕುತಂತ್ರದಿಂದ ಗೆದ್ದಿದ್ದು.
ಇದರ ರಿಸಲ್ಟ್ ಏನಾಯ್ತು? ಬ್ರಿಟಿಷರು ಮಾತುಕೊಟ್ಟ ಹಾಗೆ ಮೀರ್ ಜಾಫರನನ್ನ ನವಾಬನನ್ನಾಗಿ ಮಾಡಿದ್ರು. ಆದ್ರೆ ಅವನು ಹೆಸರಿಗೆ ಮಾತ್ರ ನವಾಬ. ನಿಜವಾದ ಅಧಿಕಾರ, ಪೂರ್ತಿ ಕಂಟ್ರೋಲ್ ಕಂಪನಿಯ ಕೈಗೆ ಬಂತು. ಅವರೀಗ ಭಾರತದ ಅತ್ಯಂತ ಶ್ರೀಮಂತ ಪ್ರಾಂತ್ಯದ ಅಧಿಪತಿಗಳಾಗಿದ್ರು.
ಪ್ಲಾಸಿ ಒಂದು ಪಿತೂರಿಯಾಗಿದ್ರೆ ಬಕ್ಸಾರ್ ಕದನ ನಿಜವಾದ ಮಿಲಿಟರಿ ಶಕ್ತಿಯ ಪ್ರದರ್ಶನವಾಗಿತ್ತು. ಇಲ್ಲಿ ಬಂಗಾಳದ ನವಾಬ, ಅವಧ್ ನವಾಬ್ ಮತ್ತು ಮೊಘಲ್ ಚಕ್ರವರ್ತಿ ಮೂವರ ಸೇನೆಗಳು ಒಟ್ಟಾಗಿ ಕಂಪನಿಯ ಸೈನ್ಯದ ವಿರುದ್ಧ ಹೋರಾಡಿದ್ವು. ಆದ್ರೂ ಕಂಪನಿಯ ಶಿಸ್ತುಬದ್ಧ ಸೈನ್ಯದ ಮುಂದೆ ಈ ದೊಡ್ಡ ಸೇನೆ ಸೋತುಹೋಯಿತು. ಈ ಗೆಲುವು ಬಂಗಾಳದ ಮೇಲೆ ಬ್ರಿಟಿಷರ ಹಿಡಿತವನ್ನ ಇನ್ನಷ್ಟು ಗಟ್ಟಿ ಮಾಡಿತು.
ಬಕ್ಸಾರ್ ಯುದ್ಧದ ನಂತರ ಮೊಘಲ್ ಚಕ್ರವರ್ತಿಗೆ ಬೇರೆ ದಾರಿನೇ ಇರ್ಲಿಲ್ಲ. ಅವನು ಕಂಪನಿಗೆ ದಿವಾನಿ ಹಕ್ಕನ್ನ ಕೊಡ್ಲೇಬೇಕಾಯ್ತು. ದಿವಾನಿ ಅಂದ್ರೆ ಏನು? ಬಂಗಾಳ, ಬಿಹಾರ್ ಮತ್ತೆ ಒರಿಸ್ಸಾ ಈ ಮೂರು ಶ್ರೀಮಂತ ಪ್ರಾಂತ್ಯಗಳಲ್ಲಿ ತೆರಿಗೆ ವಸೂಲಿ ಮಾಡುವ ಅಧಿಕಾರ. ಇದು ಸಾಧಾರಣ ವಿಷಯ ಅಲ್ಲ. ಇದೇ ಆ ಮೊಮೆಂಟ್ ಯಾವಾಗ ಒಂದು ವ್ಯಾಪಾರಿ ಕಂಪನಿ ಅಧಿಕೃತವಾಗಿ ಒಂದು ಆಡಳಿತ ನಡೆಸೋ ಶಕ್ತಿಯಾಗಿ ಬದಲಾಯಿತು.
ಹಾಗಾದ್ರೆ ಇಂಗ್ಲಿಷರು ಹೇಗೆ ಗೆಲ್ಲೋಕೆ ಮುಖ್ಯ ಕಾರಣಗಳೇನು? ಒಂದು, ಅವರ ಬಲಿಷ್ಠ ನೌಕಾಪಡೆ. ಎರಡು, ಅವರ ಶಿಸ್ತುಬದ್ಧ ಸೈನ್ಯ. ಮೂರು, ಅವರ ದೇಶದಲ್ಲಿದ್ದ ರಾಜಕೀಯ ಮತ್ತು ಆರ್ಥಿಕ ಸ್ಥಿರತೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಲಾಭದ ಗುರಿಯೊಂದಿಗೆ ವೇಗವಾಗಿ ಕೆಲಸ ಮಾಡ್ತಿದ್ದ ಅವರ ಖಾಸಗಿ ಕಂಪನಿಯ ಚುರುಕುತನ.
ಈ ಎಲ್ಲ ಅಂಶಗಳು ಒಟ್ಟಾಗಿ ಸೇರಿ ಅವರನ್ನ ಗೆಲ್ಸಿದ್ವು.
ಹೀಗೆ ಪ್ಲಾಸಿ ಮತ್ತು ಬಕ್ಸಾರ್ ಕದನಗಳ ನಂತರ ಭಾರತದಲ್ಲಿ ಒಂದು ಹೊಸ ಅಧ್ಯಾಯ ಶುರುವಾಯಿತು. ವ್ಯಾಪಾರ ಮಾಡೋಕೆ ಬಂದ ಒಂದು ಕಂಪನಿ ಇಡೀ ಉಪಖಂಡವನ್ನೇ ಆಳುವ ಒಂದು ಸಾಮ್ರಾಜ್ಯವನ್ನೇ ಕಟ್ಟೋಕೆ ಹೊರಟಿತ್ತು. ಯೋಚನೆ ಮಾಡಿ, ಕೇವಲ 10 ವರ್ಷಗಳಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ವ್ಯಾಪಾರಕ್ಕಾಗಿ ಮನವಿ ಮಾಡ್ತಿದ್ದ ಒಂದು ಸಣ್ಣ ಸಂಸ್ಥೆಯಿಂದ ಭಾರತದ ಅತೀ ಶ್ರೀಮಂತ ಪ್ರದೇಶದ ನಿಜವಾದ ಆಡಳಿತಗಾರನಾಗಿ ಬೆಳೆದು ನಿಂತಿತು. ಇದೊಂದು ಕಂಪನಿಯಿಂದ ನಿರ್ಮಾಣವಾದ ಸಾಮ್ರಾಜ್ಯದ ಅಡಿಪಾಯವಾಗಿತ್ತು.
ನೋಡಿ, ಈ ಕಥೆ ಇತಿಹಾಸದಲ್ಲಿ ತುಂಬಾನೇ ವಿಶಿಷ್ಟ. ವ್ಯಾಪಾರ, ರಾಜಕೀಯ ಮತ್ತೆ ಅಧಿಕಾರ ಹೇಗೆ ಒಂದಕ್ಕೊಂದು ಬೆಸೆದುಕೊಂಡಿದೆ ಅನ್ನೋದನ್ನ ಇದು ತೋರಿಸುತ್ತೆ. ಕೊನೆಗೆ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆನೇ ಬಿಟ್ಟು ಹೋಗುತ್ತೆ. ಕೇವಲ ಲಾಭ ಮಾಡೋಕೆ ಅಂತ ಬಂದ ಒಂದು ಪ್ರೈವೇಟ್ ಕಂಪನಿ ಒಂದು ಇಡೀ ದೇಶವನ್ನೇ ತನ್ನ ಕಂಟ್ರೋಲ್ಗೆ ತಗೊಳ್ಳೋದು ಹೇಗೆ ಸಾಧ್ಯ? ಈ ಪ್ರಶ್ನೆ ಬಗ್ಗೆ ಯೋಚನೆ ಮಾಡ್ತಾ ಇರಿ. ಧನ್ಯವಾದಗಳು.